ರಾಮನಗರ ಜಿಲ್ಲೆಯ ಮಾಗಡಿ ತಾಲ್ಲೂಕಿನ ತೂಬಿನಕೆರೆ ಗ್ರಾಮದಲ್ಲಿ ಬಹುಜನ ಭೀಮರಾವ್ ಸೇನೆ ವತಿಯಿಂದ ತೂಬಿನಕೆರೆ ಗ್ರಾಮ ಶಾಖೆಯ ಪದಾಧಿಕಾರಿಗಳು ಗ್ರಾಮ ಸಭೆ ಏರ್ಪಡಿಸಿದ್ದರು. ಈ ಸಭೆಯಲ್ಲಿ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಜಿಲ್ಲೆ, ತಾಲ್ಲೂಕು ಹಾಗೂ ಗ್ರಾಮ ಪದಾಧಿಕಾರಿಗಳೆಲ್ಲರೂ ಸೇರಿ ಸಭೆ ನಡೆಸಿ ಗ್ರಾಮದ ಅಭಿವೃದ್ಧಿ ಹಾಗೂ ಏಳಿಗೆಗಾಗಿ ಮತ್ತು ಮುಂದಿನ ಪೀಳಿಗೆಗೆ ಸಿಗುವ ಎಲ್ಲಾ ಸರ್ಕಾರದ ಸವಲತ್ತುಗಳನ್ನು ಸಂಘಟನೆ ಮೂಲಕ ತೆಗೆದುಕೊಳ್ಳಲು ನಾವೆಲ್ಲ ಸಂಘಟಿತರಾಗಿ ಶ್ರಮ ವಹಿಸಬೇಕು ಎಂದು ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ಸಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಬಿಎನ್ ಮೂರ್ತಿರವರು ತಿಳಿಸಿಕೊಡಲಾಯಿತು. ಹಾಗೂ ತೂಬಿನಕೆರೆ ಗ್ರಾಮದ ಅಧ್ಯಕ್ಷರಾಗಿ ನಾಗೇಶ್ ರವರನ್ನು ಆಯ್ಕೆ ಮಾಡಲಾಯಿತು. ಗ್ರಾಮದ ಮಹಿಳಾ ಅಧ್ಯಕ್ಷರಾಗಿ ಜಯಲಕ್ಷಮ್ಮರವರನ್ನು ಆಯ್ಕೆ ಮಾಡಿ ಸಂಘದ ಜವಾಬ್ದಾರಿಗಳನ್ನು ತಿಳಿಸಲಾಯಿತು. ಗ್ರಾಮದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದ ವೆಂಕಟೇಶ್ ಜಿಎಚ್, ರಾಜ್ಯ ಖಜಾಂಚಿಗಳಾದ ವೇಣುಗೋಪಾಲ್, ತಾವರೆಕೆರೆ ಹೋಬಳಿ ಅಧ್ಯಕ್ಷರಾದ ಗೋಪಾಲ್ ರವರು, ರಾಮನಗರ ಜಿಲ್ಲಾಧ್ಯಕ್ಷರಾದ ದಯಾನಂದ್ ಟಿ ವಿ, ರಾಮನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನಾರಾಯಣ್ ಟಿ ಡಿ ಹಾಗೂ ಮಾಗಡಿ ತಾಲ್ಲೂಕು ಅಧ್ಯಕ್ಷರಾದ ನಾಗರಾಜ್ ರವರು, ಅರಸೀಕೆರೆ ತಾಲ್ಲೂಕು ಅಧ್ಯಕ್ಷರಾದ ಪ್ರಮೋದ್ ವೈಡಿ ಹಾಗೂ ಗ್ರಾಮದ ಪದಾಧಿಕಾರಿಗಳು ಮತ್ತು ಸದಸ್ಯರು ಎಲ್ಲರೂ ಭಾಗವಹಿಸಿದ್ದರು.